ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 27. ಛೆ, ನಾನು ಪ್ರತಿ ಸಾರಿಯೂ ಹಿತ್ ಬಗ್ಗೆ ತಪ್ಪು ತಿಳಿದುಕೊಳ್ಳುತ್ತಲೇ ಇದ್ದೇನೆ. ನಾನು ಯಾಕೆ ಹೀಗಾದೆ? ಮೊದಲು ನನ್ನಷ್ಟಕ್ಕೆ ನಾನೇ ಏನೇನೋ ಕಲ್ಪಿಸಿಕೊಳ್ಳುವುದು, ಕೊನೆಗೆ ಅದು ತಪ್ಪು ಅಂತ ಗೊತ್ತಾದ ಮೇಲೆ ಪಶ್ಚಾತ್ತಾಪ ಪಡುವುದು. ನನಗೆ ಯಾಕೆ ಬೇಕು ಇವೆಲ್ಲ? ಇದಕ್ಕೆಲ್ಲ ಕಾರಣ ನನ್ನ ಯೋಚನೆಗಳು. ಅವನ ಬಗ್ಗೆ ಯೋಚಿಸಬಾರ್ದೆಂದು ಎಷ್ಟು ಸಾರಿ ಅಂದುಕೊಂಡಿದ್ದೇನೆ. ಆದರೆ ಹಾಗೆ ಅಂದುಕೊಂಡಷ್ಟು ಅವನ ನೆನಪುಗಳ ದಾಳಿ ಹೆಚ್ಚಾಗುತ್ತಲೇ ಹೋಗಿವೆ. ಅವನ ಬಗ್ಗೆ ಯೋಚಿಸಬಾರ್ದು ಎಂದು ಅಂದುಕೊಂಡಾಗಲೆಲ್ಲ ಅವನ ನೆನಪು ಬರುವಂತಹ ಏನಾದರೂ ಘಟನೆ ನಡೆಯುತ್ತವೆ. ಇಲ್ದಿದ್ರೆ ಅವನೇ ಮುಂದೆ ಬರ್ತಾನೆ. ಇದಕ್ಕೆಲ್ಲ ಅಂತ್ಯ ಯಾವಾಗ? ಅವನು ಈಗ ನನ್ನ ಬಿಸ್ನೆಸ್ ಪಾರ್ಟ್ನರ್ ಅಲ್ವಾ? ಆದುದರಿಂದಲೇ ಅವನನ್ನು ನೋಡಬೇಕಾದ ಸಂದರ್ಭಗಳು ಮುಂದೆ ಬಂದೇ ಬರುತ್ತವೆ. ನಾನು ಹೇಡಿಯಂತೆ ಈ ನೆನಪುಗಳಿಂದ ಯೋಚನೆಗಳಿಂದ ಓಡಿ ಹೋಗಲು ಯತ್ನಿಸುವ ಬದಲು ಅವನು ಮುಂದೆ ಬರಲಿ, ಅವನಿಗೆ ಸಂಬಂಧಪಟ್ಟ ಯಾವುದೇ ಘಟನೆ ನಡೆಯಲಿ, ನನಗೂ ಅದಕ್ಕೂ ಸಂಬಂಧವಿಲ್ಲ ಎನ್ನುವಂತೆ ಇರುತ್ತೇನೆ. ಹೌದು, ಅದೇ ಒಳ್ಳೆಯದು. ಬಿಸ್ನೆಸ್ಗೆ ಸಂಬಂಧಪಡದ ವಿಷಯಕ್ಕೆ ಅನಾವಶ್ಯಕವಾಗಿ ಮೂಗು ತೂರಿಸುವ ಅಗತ್ಯವಿಲ್ಲ. ಹೌದು, ಇದೇ ಸರಿ ಎಂದು ತನ್ನಲ್ಲೇ ನಿರ್ಧರಿಸಿದಳು. ಈ ನಿರ್ಧಾರ ದೃಢವಾಗಿ ಇರುತ್ತದೋ ಅಥವಾ ತಾತ್ಕಾಲಿಕವೋ ಅವಳೇ ಬಲ್ಲಳು. ಶ್ರೀ, ಹಾಂ ಹೇಳು ಪ್ರೇಕ್ಷಾ, ನೀನು ಯಾಕೆ ಯಾವಾಗಲೂ ಏನೋ ಯೋಚನೆಯಲ್ಲಿ ಇರ್ತೀಯಾ ಎಂದು ಬಹಳ ದಿನಗಳಿಂದ ತನ್ನ ಮನಸ್ಸಿಗೆ ತೋಚಿದ್ದನ್ನು ಇಂದು ಶ್ರೇಯಾಳಲ್ಲಿ ಕೇಳಿದಳು ಪ್ರೇಕ್ಷಾ. ಹಾಗೇನಿಲ್ವಲ್ಲ ಎಂದು ಬಾರದ ನಗೆ ಬೀರಿದಳು. ನಂಗೆ ಗೊತ್ತಿಲ್ಲ ಶ್ರೀ, ನೀನು ಯಾಕೋ ತುಂಬ ಬದಲಾಗಿದೆಯಾ ಅನಿಸುತ್ತೆ. ಇತ್ತೀಚೆಗೆ ನೀನು ಮೊದಲಿನ ಥರ ಇಲ್ಲ, ಯಾವಾಗಲೂ ನಿಂದೇ ಯೋಚನೆಯಲ್ಲಿ ಕಳೆದು ಹೋಗಿರ್ತೀಯ. ಅದು ಬೇಕ್ರಿ ಬಗ್ಗೆ ಅಂತ ನಂಗೆ ಅನಿಸ್ತಿಲ್ಲ, ಪರ್ಸ್ನಲ್ ವಿಷಯನೇ ಇರಬೇಕು ಅಂತ ಅನಿಸ್ತಿದೆ. ನನ್ನ ಅನಿಸಿಕೆ ನಿಜ ತಾನೇ ಎಂದು ಪ್ರಶ್ನಿಸಿದವಳಿಗೆ ಏನು ಹೇಳಬೇಕೆಂದು ತಿಳಿಯದೆ ಕೊನೆಗೆ, ಮನುಷ್ಯ ಅಂದಮೇಲೆ ನೂರಾರು ಯೋಚನೆಗಳು ಬೇಡ ಅಂದರೂ ಬರ್ತಾ ಇರ್ತವೆ. ನಾನು ಒಬ್ಬಳು ಸಾಮಾನ್ಯ ಮನುಷ್ಯಳು ತಾನೆ, ನಾನು ಇದರಿಂದ ಹೊರತಾಗಿರಲ್ಲ ಅಲ್ವಾ ಎಂದು ನಕ್ಕಳು. ಅಂದರೆ ಹೇಗೆ? ಸರಿಯಾಗಿ ಅರ್ಥ ಆಗುವಂತೆ ಹೇಳು ಎಂದು ಕೇಳಿದಳು ಪ್ರೇಕ್ಷಾ. ಬಹುಶಃ ನಿನ್ಗಂತಲ್ಲ, ಯಾರಿಗೂ ಕೆಲವೊಮ್ಮೆ ಯಾವುದೂ ಅರ್ಥವಾಗಲ್ಲ, ಅರ್ಥವಾಗದಿರುವುದು ಒಳ್ಳೆಯದೇ ಎಂದಳು ನಿರ್ಲಿಪ್ತತೆಯಿಂದ. ಅವಳ ಮಾತನ್ನು ಕೇಳಿದ ಪ್ರೇಕ್ಷಾ ಹಣೆ ಚಚ್ಚಿಕೊಂಡಳು. ಹೋಗಿ ಹೋಗಿ ಇವಳತ್ರ ಕೇಳ್ತಿದ್ದೇನಲ್ಲ, ನಂಗೆ ಬುದ್ಧಿ ಇಲ್ಲ, ನಾನೇನೋ ಕೇಳಿದರೆ ಇವಳಿನ್ನೇನೋ ಹೇಳ್ತಾ ಇದ್ದಾಳೆ ಎಂದು ತನ್ನಷ್ಟಕ್ಕೆ ಗೊಣಗಿದವಳು, ಸುನೀತಕ್ಕ, ನಿಮ್ಮ ಪರಿಚಯದಲ್ಲಿ ಯಾರಾದರೂ ಸೈಕ್ಯಾಟ್ರಿಸ್ಟ್ ಇದ್ದಾರಾ ಎಂದು ಕೇಳಿದಳು. ಸೈಕ್ಯಾಟ್ರಿಸ್ಟಾ? ನಿನಗೆ ಯಾಕೆ ಸೈಕ್ಯಾಟ್ರಿಸ್ಟ್ ಎಂದು ಅಚ್ಚರಿಯಿಂದ ಕೇಳಿದ ಸುನೀತಾರವರಿಗೆ, ಅವಳ ನಟ್ಟು ಬೋಲ್ಟು ಲೂಸ್ ಆಗಿದೆ ಸುನೀತಕ್ಕ ಎಂದು ನಕ್ಕಳು ಶ್ರೇಯಾ. ನಟ್ಟು ಬೋಲ್ಟು ಲೂಸಾದರೆ ಗ್ಯಾರೇಜಿಗೆ ಹೋಗಿ ಮೆಕ್ಯಾನಿಕ್ಗೆ ತೋರಿಸಿದರೆ ಸಾಕು, ಅವರು ಟೈಟ್ ಮಾಡಿ ಕೊಡ್ತಾರೆ ಎಂದು ಕಲಾರವರು ಹೇಳಿದಾಗ ಅವರ ಮಾತಿಗೆ ಎಲ್ಲರೂ ಸೇರಿ ನಕ್ಕರು.
ಇನ್ನೂ ಇಲ್ಲೇ ಇದ್ದರೆ ನನ್ನ ನಟ್ಟು ಬೋಲ್ಟು ಲೂಸಾಗಿ ಬಿದ್ದು ಹೋದರೂ ಗೊತ್ತಾಗಲ್ಲ ಎಂದ ಪ್ರೇಕ್ಷಾ ಅಲ್ಲಿಂದ ಒಳಗೆ ಹೋದವಳು ತನ್ನ ಕೆಲಸದಲ್ಲಿ ತೊಡಗಿದಳು. ತದನಂತರ ಉಳಿದವರು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದರು. ಸಾಯಂಕಾಲದ ಹೊತ್ತಿಗೆ ರಾಜೀವ್ರವರು ಕರೆ ಮಾಡಿ ಭೇಟಿಯಾಗೋಣ ಎಂದು ಹೇಳಿದರು. ತನ್ನ ಕೆಲಸವನ್ನು ಮುಗಿಸಿ ಅವರು ಹೇಳಿದ ಸಮಯಕ್ಕೆ ಸರಿಯಾಗಿ ಅವರ ಮನೆಯಲ್ಲಿ ಹಾಜರಾದಳು ಶ್ರೇಯಾ. ಹಾಯ್ ಸಿಸ್ ಎಂದು ಅವಳ ಪಕ್ಕದಲ್ಲಿ ಕುಳಿತಳು ಜಾಹ್ನವಿ. ಜಾನಕಿಯವರು ಅವಳಿಗೆ ಕುಡಿಯಲು ಕಾಫಿ ತಂದುಕೊಟ್ಟರು. ತದನಂತರ ರಾಜೀವ್ರವರು, ಈಗ ಹೇಳಮ್ಮ ಶ್ರೇಯಾ, ನನ್ನ ಹತ್ರ ಏನು ಮಾತಾಡಬೇಕಿತ್ತು ಎಂದು ಕೇಳಿದರು. ಆಗ ಶ್ರೇಯಾ ಒಮ್ಮೆ ಜಾನಕಿ ಅವರ ಕಡೆಗೆ ಮತ್ತೊಮ್ಮೆ ಜಾಹ್ನವಿಯ ಕಡೆಗೆ ನೋಡಿದಳು. ಅವಳ ಮನದ ಮಾತು ಅರಿತವರು, ಜಾನಕಿ, ಜಾಹ್ನವಿ ನೀವಿಬ್ಬರು ಸ್ವಲ್ಪ ಹೊತ್ತು ಆಚೆ ಇರಿ ಎಂದಾಗ ಇಬ್ಬರು ಸರಿ ಎಂದು ಅಲ್ಲಿಂದ ಹೊರಟರು. ಈಗ ಹೇಳಮ್ಮ. ಅದು ಅಂಕಲ್, ನೀವು ಮತ್ತು ಅಪ್ಪ ಚಿಕ್ಕ ವಯಸ್ಸಿನಿಂದಲೂ ಫ್ರೆಂಡ್ಸ್ ತಾನೆ? ಹೌದಮ್ಮ, ನಾವಿಬ್ಬರು ಬಾಲ್ಯದ ಗೆಳೆಯರು. ಈಗ ಯಾಕಮ್ಮ ಈ ಪ್ರಶ್ನೆ ಎಂದು ಕೇಳಿದರು. ಅದು ಅಂಕಲ್, ನಿಮಗೆ ನಮ್ಮ ಅಜ್ಜಿ ತಾತ ಗೊತ್ತಿರಬೇಕಲ್ಲ, ಅವರು ನೋಡೋಕೆ ಹೇಗಿದ್ದಾರೆ, ಈಗ ಎಲ್ಲಿದ್ದಾರೆ ಎಂದು ಕೇಳಿದವಳಿಗೆ, ನಿಮ್ಮ ಅಜ್ಜಿ ತಾತನ ಎಂದು ಆಶ್ಚರ್ಯದಿಂದ ಕೇಳಿದರು. ಅಪ್ಪ ಅಮ್ಮ ಅಜ್ಜಿ ತಾತನ ಬಗ್ಗೆ ಮಾತಾಡ್ತಿದ್ದುದು ಕೇಳಿಸ್ಕೊಂಡೆವು. ಅಪ್ಪ ಕೂಡ ಅವರನ್ನು ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಅದಕ್ಕೆ ಹೇಗಾದರೂ ಮಾಡಿ ಅವರಿಬ್ಬರನ್ನು ಹುಡುಕಿ ಅಪ್ಪನ ಮುಂದೆ ನಿಲ್ಲಿಸಬೇಕು ಎಂದಳು. ಆದರೆ ನಾನವರನ್ನು ನೋಡಿ ತುಂಬ ವರ್ಷಗಳಾದವು. ಕೊನೆ ಸಾರಿ ಮುರಳಿಗೋಸ್ಕರ ನಾನು ಊರಿಗೆ ಹೋಗಿದ್ದೆ. ಆದರೆ ಅವರು ಊರು ಬಿಟ್ಟು ಹೋದರು ಅನ್ನೋ ವಿಚಾರ ತಿಳಿಯಿತು. ಎಲ್ಲಿಗೆ ಹೋದರು ಅಂತ ಯಾರಿಗೂ ಗೊತ್ತಿಲ್ಲ ಎಂದರು. ಶ್ರೇಯಾ ಸಪ್ಪೆ ಮೊರೆ ಹಾಕಿ ಕೂತಳು. ರಾಜೀವ್ರವರಿಗೂ ಬೇಸರವಾಯಿತು. ನೋಡಮ್ಮ, ನಾನು ನನ್ನ ಕಡೆಯಿಂದ ಅವರನ್ನು ಹುಡುಕೋ ಪ್ರಯತ್ನ ಮಾಡ್ತೇನೆ. ಅವರು ಸಿಕ್ಕಿದ ಕೂಡಲೇ ನಿನಗೆ ಹೇಳ್ತೇನೆ, ಆಯಿತಾ ಎಂದರು. ಅವರ ಮಾತಿಗೆ ಸರಿ ಎಂದವಳು, ನಾನೇನು ಬರ್ತೇನೆ ಅಂಕಲ್, ಆಂಟಿಗೂ ಜಾಹ್ನವಿಗೂ ಹೇಳಿಬಿಡಿ ಎಂದಳು. ಸರಿಮಾ. ಅಂದು ಭಾನುವಾರ. ಸರಸ್ವತಿಯವರು ಆಹ್ವಾನಿಸಿದ್ದರಿಂದ ಪ್ರಾರ್ಥನಾ ಅವರ ಮನೆಗೆ ಬಂದಳು. ಪ್ರಾರ್ಥನಾ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಆದಷ್ಟು ಬೇಗ ನೀನು ನನ್ನ ಸೊಸೆಯಾಗು, ನಿಮ್ಮಿಬ್ಬರ ಮದುವೆ ಒಂದು ಆದರೆ ನನಗದೇ ನೆಮ್ಮದಿ ಎಂದರು. ಅವರ ಕಣ್ಣುಗಳಲ್ಲಿದ್ದ ಮಮತೆ ಹಾಗೂ ಪ್ರೀತಿಯನ್ನು ಕಂಡವಳಿಗೆ ಕ್ಷಣ ತಾನೆಂದೂ ಕಾಣದ ತಾಯಿಯ ನೆನಪಾಗಿ ಕಣ್ತುಂಬಿ ಬಂತು. ಸರಸ್ವತಿಯವರು ಪ್ರಾರ್ಥನಾಳಿಗಾಗಿ ತಮ್ಮ ಕೈಯಾರೆ ವೆಜ್ ಬಿರಿಯಾನಿ ಮತ್ತು ಮಶ್ರೂಮ್ ಮಸಾಲ ತಯಾರಿಸಿದ್ದರು. ಅಂದು ಮನೆಯ ಕೆಲಸದ ಆಳುಗಳಿಗೆ ರಜೆಯಾಗಿತ್ತು. ಬೆಳಗ್ಗೆ ಬಂದ ಕಮಲಮ್ಮನವರು ಮನೆಗುಡಿಸಿ ಒರೆಸಿ ಹೋಗಿದ್ದರು. ಮಧ್ಯಾಹ್ನ ಸರಸ್ವತಿಯವರು ಪ್ರಾರ್ಥನಾ ಹಾಗೂ ಶ್ರೀಹಿತ್ನನ್ನು ಅಕ್ಕಪಕ್ಕ ಕೂರಿಸಿ ಊಟ ಬಡಿಸಿದರು. ಪ್ರಾರ್ಥನಾಳಿಗೆ ಅವರೇ ತುತ್ತು ಮಾಡಿ ತಿನ್ನಿಸಿದರು. ಅವರ ಪ್ರೀತಿಯ ಮುಂದೆ ಅವಳು ಪ್ರತಿಕ್ಷಣ ಸೋತು ಹೋಗುತ್ತಿದ್ದಳು. ತಾನು ಅವರ ಮಗನನ್ನು ಮದುವೆಯಾಗುವುದಿಲ್ಲವೆಂದು ತಿಳಿದರೆ ಆಕೆ ಅದನ್ನು ಹೇಗೆ ಸಹಿಸುವಳು? ಇಷ್ಟೊಂದು ಪ್ರೀತಿಸುವವರಿಗೆ ಸುಳ್ಳು ಹೇಳಿ ಮೋಸ ಮಾಡುತ್ತಿದ್ದೇನಲ್ಲ ಎಂದು ಅವಳ ಒಳಮನಸ್ಸು ಅವಳನ್ನು ಚುಚ್ಚಿತು. ಅಳು ಒತ್ತರಿಸಿ ಬಂತು. ಇನ್ನು ತನ್ನಿಂದ ತಡೆಯಲಾಗದು ಎಂದನಿಸಿದಾಗ ತಕ್ಷಣ ಅಲ್ಲಿಂದ ಎದ್ದು ಹೊರಟಳು. ಸರಸ್ವತಿಯವರಿಗೆ ಏನೂ ಅರ್ಥವಾಗದೆ ಶ್ರೀಹಿತ್ನ ಕಡೆಗೊಮ್ಮೆ ನೋಡಿದರು. ಅವನು ಪ್ರಾರ್ಥನಾ ಎಂದು ಅವಳನ್ನು ಹಿಂಬಾಲಿಸಿದ.
ಪ್ರಾರ್ಥನಾ ನಿಂತ್ಕೋ ಎಂದು ಅವಳ ಕೈ ಹಿಡಿದು ನಿಲ್ಲಿಸಿದ. ಅವರಿಬ್ಬರೂ ಅದಾಗಲೇ ಮನೆಯಂಗಳದಲ್ಲಿದ್ದರು. ಬಿಡು ಹಿತ್, ನಾನು ಮನೆಗೆ ಹೋಗ್ತೇನೆ ಎಂದಳು ತನ್ನ ಕೈ ಬಿಡಿಸಿಕೊಳ್ಳಲು ಯತ್ನಿಸುತ್ತಾ. ಪ್ರಾರ್ಥನಾ, ಏನಾಗಿದೆ ನಿಂಗೆ, ಯಾಕೆ ಹೀಗೆ ವಿಚಿತ್ರವಾಗಿ ಆಡ್ತಿದೀಯಾ ಎಂದು ಕೇಳಿದಾಗ ಪ್ರಾರ್ಥನಾ ಅಳತೊಡಗಿದಳು. ಈಗ ಅಳುವಂಥದ್ದೇನಾಯಿತು ಎಂದು ಕೇಳಿದ. ನಿಮ್ಮಮ್ಮ ನನ್ನನ್ನೆಷ್ಟು ಪ್ರೀತಿಸ್ತಾರೆ ಗೊತ್ತಾ? ನಾನು ಹುಟ್ಟಿದಾಗಲೇ ನಮ್ಮಮ್ಮ ಈ ಪ್ರಪಂಚನೇ ಬಿಟ್ಟು ಹೊರಟೋದ್ರು. ಆಮೇಲೆ ಅಪ್ಪ ಚಿಕ್ಕಪ್ಪನನ್ನು ಮದುವೆ ಆದರು. ಆದರೂ ತಾಯಿ ಪ್ರೀತಿ ಅಂದರೆ ಏನು ಅಂತ ಅನುಭವಿಸದೇ ಬೆಳೆದವಳು ನಾನು. ಈಗ ನಿಮ್ಮಮ್ಮ ತೋರಿಸೋ ಪ್ರೀತಿ ಮುಂದೆ ನಾನು ಸೋತು ಹೋಗ್ತಿದ್ದೇನೆ. ನಾನು ಇದುವರೆಗೂ ನೋಡದ ನಮ್ಮಮ್ಮ ಜ್ಞಾಪಕಕ್ಕೆ ಬರ್ತಿದ್ದಾರೆ. ನಾವಿಬ್ಬರು ಮದುವೆ ಆಗೋ ನಾಟಕ ಮಾಡ್ತಿದ್ದೀವಿ, ಅವರಿಗೆ ಸುಳ್ಳು ಹೇಳಿ ಮೋಸ ಮಾಡ್ತಿದ್ದೀವಿ ಅಂತ ಗೊತ್ತಾದರೆ ಅಮ್ಮನ ಸ್ಥಿತಿ ಏನಾಗಬೇಡ. ನನ್ನಿಂದ ಇನ್ನೂ ನಾಟಕವಾಡಲು ಸಾಧ್ಯವಿಲ್ಲ. ನೀನು ನಿನ್ನ ಶ್ರೀಯನ್ನೇ ನಿಮ್ಮಮ್ಮನ ಮುಂದೆ ಕರ್ಕೊಂಡು ಬಂದು ನೀನು ಪ್ರೀತಿಸ್ತಿರೋ ಹುಡುಗಿ ಅಂತ ಹೇಳು. ಅಮ್ಮ ಖಂಡಿತ ಶ್ರೀಯನ್ನು ಒಪ್ತಾರೆ. ಪ್ಲೀಸ್ ಹಿತ್, ಇನ್ನು ಮುಂದೆ ಈ ನಾಟಕಕ್ಕೆ ನಾನಿಲ್ಲ, I am sorry ಎಂದು ಹೊರಟೇ ಬಿಟ್ಟಳು. ಆದರೆ ಸರಸ್ವತಿಯವರು ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡದ್ದು ಇಬ್ಬರ ಗಮನಕ್ಕೂ ಬರಲಿಲ್ಲ. ಶ್ರೀಹಿತ್ ಹಾಗೂ ಪ್ರಾರ್ಥನಾಳ ನಡುವಿನ ಮಾತುಕತೆಯನ್ನು ಕೇಳಿದವರಿಗೆ ಅದನ್ನು ಅರಗಿಸಿಕೊಳ್ಳಲು ಕೊಂಚ ಸಮಯ ಬೇಕಾಯಿತು. ನಿಂತಲ್ಲೇ ತಲೆ ಸುತ್ತು ಬಂದಂತೆ ಅನಿಸಿದಾಗ ಆಸರೆಗಾಗಿ ಬಾಗಿಲನ್ನು ಹಿಡಿದು ನಿಂತರು. ಬಾಗಿಲ ಸದ್ದು ಕೇಳಿದವನು ಬಂದು ನೋಡಿದಾಗ ತೀರಾ ಬಳಲಿದಂತೆ ನಿಂತ ತಾಯಿಯನ್ನು ಕಂಡವನಿಗೆ ತನ್ನ ಹಾಗೂ ಪ್ರಾರ್ಥನಾ ನಡುವಿನ ಮಾತುಕತೆಯನ್ನು ಅವರು ಕೇಳಿದ್ದಾರೆಂದು ಖಚಿತವಾಯಿತು. ಅಮ್ಮ ಎಂದು ಅವರ ಬಳಿ ಹೋದಾಗ ತನ್ನ ಅಂಗೈ ತೋರಿಸಿ ಅಲ್ಲೇ ನಿಲ್ಲು ಎಂಬಂತೆ ಸನ್ನೆ ಮಾಡಿದಾಗ ಅವರ ಕೋಪ ಹಾಗೂ ದುಃಖ ಅವನಿಗರಿವಾಯಿತು. ತನ್ನ ಮಗ ತನಗೆ ಪ್ರಪಂಚವಾಗಿದ್ದ. ಅವನ ಖುಷಿಗಾಗಿಯೇ ತನ್ನ ಬದುಕನ್ನು ಮುಡಿಪಾಗಿಟ್ಟಿದ್ದರು. ತನ್ನ ಪತಿಯ ಅಗಲಿಕೆಯ ನಂತರವೂ ಅವನಿಗೆ ತಂದೆಯ ಪ್ರೀತಿಯ ಕೊರತೆ ಬಾರದಂತೆ ನೋಡಿಕೊಂಡಿದ್ದರು. ಅವನ ಮದುವೆ ನಡೆಯಬೇಕೆಂದು ಎಲ್ಲ ದೇವಸ್ಥಾನಗಳಲ್ಲಿ ಹರಕೆ ಹೊತ್ತಿದ್ದರು, ಉಪವಾಸ ವ್ರತ ಮಾಡಿದ್ದರು. ತನ್ನ ಮಗ ಒಂದು ಹುಡುಗಿಯನ್ನು ಪ್ರೀತಿಸುವ ವಿಷಯ ತನ್ನಿಂದ ಮುಚ್ಚಿಟ್ಟ. ಸೊಸೆಗಾಗಿ ಅಲ್ಲಿ ಇಲ್ಲಿ ಹುಡುಕುವಾಗಲಾದರೂ ತಾನೊಂದು ಹುಡುಗಿಯನ್ನು ಪ್ರೀತಿಸ್ತಿದ್ದೇನೆ ಅಮ್ಮ ಎಂದು ಹೇಳಲಿಲ್ಲ. ತನಗೆ ಪ್ರಾರ್ಥನಾ ಇಷ್ಟ ಎಂದಾಗ ಅವನಿಗೂ ಇಷ್ಟ, ಮದುವೆಯಾಗಲು ಒಪ್ಪಿಗೆ ಇದೆ ಎಂದು ಸುಳ್ಳಾಡಿದ. ಯಾಕೆ ಯಾಕೆ ತನ್ನ ಮಗ ತನಗೆ ಸುಳ್ಳು ಹೇಳಿದ? ಅವನು ಒಂದು ಹುಡುಗಿಯನ್ನು ಪ್ರೀತಿಸ್ತಿದ್ದೇನೆ ಎಂದರೆ ಅವಳನ್ನು ಸೊಸೆಯಾಗಿ ತಾನು ಒಪ್ಪುತ್ತಿರಲಿಲ್ಲವೇ? ತನ್ನ ಮಗನಿಗೆ ತನ್ನ ಬಗ್ಗೆ ಅಷ್ಟೂ ನಂಬಿಕೆ ಇಲ್ಲದೆ ಹೋಯಿತೆ? ತಪ್ಪು ನಡೆದದ್ದು ಎಲ್ಲಿ? ತಾನು ಯಾವತ್ತಾದರೂ ಅವನಿಗೆ ವಿರುದ್ಧವಾಗಿ ತನ್ನ ಇಷ್ಟಗಳನ್ನು ಅವನ ಮೇಲೆ ಹೇರುವ ಪ್ರಯತ್ನ ಮಾಡಿದ್ದೇನೆಯೇ? ಯಾಕೆ ಹೀಗೆ ಮಾಡಿದನವನು ಎಂದು ನಾನಾ ವಿಧದಲ್ಲಿ ಅವರ ಮನ ರೋಧಿಸಿತು. ಕೊಂಚ ಸಮಯದ ಬಳಿಕ ಸಾವರಿಸಿಕೊಂಡವರು ಮೆಲ್ಲಗೆ ತಮ್ಮ ಕೋಣೆಯತ್ತ ನಡೆದಿದ್ದರು.
ಅಮ್ಮನ ಈ ಸ್ಥಿತಿಗೆ ನಾನೇ ಕಾರಣ, ಎಲ್ಲ ತಪ್ಪು ನಂದೇ. ನಾನು ಅವತ್ತೇ ಅಮ್ಮನ ಬಳಿ ಶ್ರೀಯ ಬಗ್ಗೆ ಹೇಳಬೇಕಾಗಿತ್ತು. ಆದರೆ ಅವಳು ನನ್ನ ಪ್ರೀತಿಗೆ ಒಪ್ಪಿಗೆ ನೀಡಿದರೆ ನಾನು ಧೈರ್ಯವಾಗಿ ಅಮ್ಮನ ಬಳಿ ಎಲ್ಲ ವಿಷಯಗಳನ್ನು ಹೇಳ್ಕೊಳ್ತಿದ್ದೆ. ಪರಿಸ್ಥಿತಿ ಹೇಗಿರುವಾಗ ನಾನೇನು ಮಾಡಲಿ? ಅಮ್ಮನ ಸಂತೋಷಕ್ಕಾಗಿ ಹಾಗೂ ನನಗೆ ಸ್ವಲ್ಪ ಸಮಯಾವಕಾಶ ಸಿಗಲೆಂದು ಪ್ರಾರ್ಥನಾ ನನಗಿಷ್ಟ, ಅವಳನ್ನು ನಾನು ಮದುವೆಯಾಗುವೆ ಎಂದು ಸುಳ್ಳು ಹೇಳಿದೆ. ಯಾಕೆಂದರೆ ಆ ಒಂದು ವರ್ಷದಲ್ಲಿ ಶ್ರೀ ನನ್ನನ್ನು ಪ್ರೀತಿಸುವ ವಿಷಯ ಹೇಳುವಳು ಎಂದು ನಂಬಿದ್ದೆ. ನನ್ನ ನಂಬಿಕೆಯೇ ಸುಳ್ಳ? ಶ್ರೀ, ನೀನು ಯಾಕೆ ಹೀಗೆ? ನೀನೊಬ್ಳು ನಿನ್ನ ಮನಸ್ಸಿನ ಮಾತನ್ನು ಹೇಳಿದರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ನೀನು ಯಾಕೆ ಹೀಗೆ? ನಿನ್ನ ಮನಸ್ಸಲ್ಲಿ ಏನಿದೆ? ನನಗೆ ಒಂದೂ ಅರ್ಥ ಆಗ್ತಿಲ್ಲ ಎಂದು ಮನದಲ್ಲೇ ನೊಂದುಕೊಂಡ. ರಾತ್ರಿ ಆಯಿತು. ಸರಸ್ವತಿಯವರು ಇನ್ನೂ ತಮ್ಮ ಕೋಣೆಯಲ್ಲೇ ಇದ್ದರು. ಅವರು ಮಧ್ಯಾಹ್ನದಿಂದ ಏನೂ ತಿಂದಿರಲಿಲ್ಲ ಎಂದು ನೆನಪಾದೊಡನೆ ಅಡುಗೆ ಕೋಣೆಗೆ ಹೋದ. ಮಧ್ಯಾಹ್ನದ ಅಡುಗೆ ಯಾಕೋ ಬೇಡವೆನಿಸಿ ತಾನೇ ಅನ್ನ ಮತ್ತು ಸಾರು ತಯಾರಿಸಿ ಹಪ್ಪಳ ಕಾಯಿಸಿದ. ತದನಂತರ ಒಂದು ತಟ್ಟೆಯಲ್ಲಿ ಎಲ್ಲವನ್ನೂ ಬಡಿಸಿ ತನ್ನ ತಾಯಿಯ ಕೋಣೆಯತ್ತ ನಡೆದ. ಅವರ ಕೋಣೆಯ ಬಾಗಿಲು ಇನ್ನೂ ಹಾಕೇ ಇತ್ತು. 2-3 ಸಾರಿ ಬಾಗಿಲು ಬಡಿದ. ಆದರೆ ಸರಸ್ವತಿ ಅವರು ಬಾಗಿಲು ತೆಗೆಯಲಿಲ್ಲ. ಅಮ್ಮ, ನಿನ್ನ ಕೋಪ ಬೇಸರ ನ್ಯಾಯವಾದುದೇ, ತಪ್ಪೆಲ್ಲ ನಂದೇ ಅಂತ ನಂಗೊತ್ತು. ಆದರೆ ಹೀಗೆ ಹೊಟ್ಟೆಗೆ ಏನು ತಿನ್ನದೆ ಉಪವಾಸ ಕುಳಿತರೆ ನನ್ನಿಂದ ಅದು ಸಹಿಸೋಕ್ಕಾಗಲ್ಲ. ಪ್ಲೀಸ್ ಬಾಗಿಲು ತೆಗಿಯಮ್ಮ ಎಂದ ನೊಂದ ದನಿಯಲ್ಲಿ. ಮಗನ ದನಿಯಲ್ಲಿದ್ದ ನೋವನ್ನು ಗುರುತಿಸಿದವರು ಕ್ಷಣ ಭಾವುಕರಾದರು. ಮರುಕ್ಷಣವೇ ಅವನು ಹೇಳಿದ ಸುಳ್ಳು ನೆನೆದು ಮೌನವಾದರು. ಅಮ್ಮ, ನೀನೀಗ ಬಾಗಿಲು ತೆಗಿಲಿಲ್ಲ ಅಂದರೆ ನಾನು ಈ ಕ್ಷಣವೇ ಮನೆ ಬಿಟ್ಟು ಹೋಗ್ತೇನೆ, ಇನ್ಯಾವತ್ತೂ ಮನೆಗೆ ಬರಲ್ಲ ಎಂದ ಗಡುಸಾಗಿ. ಅವನು ಒಂದು ಸಾರಿ ನಿರ್ಧಾರ ಮಾಡಿದರೆ ಅದನ್ನು ಬದಲಾಯಿಸಲಾರ ಎಂದು ಅವನ ಹಠದ ಬಗ್ಗೆ ಅರಿವಿದ್ದವರು ಬೇರೇನೂ ಯೋಚಿಸದೆ ಬಾಗಿಲು ತೆರೆದು ಮಂಚದ ಮೇಲೆ ಕುಳಿತರು. ಅವರ ಹಿಂದೆಯೇ ಬಂದವ ಅವರ ಪಕ್ಕದಲ್ಲಿ ಒಂದು ಚೇರ್ ಎಳೆದು ಕುಳಿತ. ಅಮ್ಮ ತಗೋ, ಊಟ ಮಾಡು ಎಂದ. ಅವರು ಮುಖ ತಿರುಗಿಸಿದರು. ಅವನ ಕಡೆಗೆ ನೋಡಲೇ ಇಲ್ಲ. ಅಮ್ಮ ಊಟ ಮಾಡು ಎಂದ ಆಜ್ಞಾಪಿಸಿದಂತೆ. ಆಗಲೂ ಅವರು ಮೌನವಾಗಿಯೇ ಇದ್ದರು. ಕೊನೆಗೆ ಸೋತವನಂತೆ ಅವನೇ ತನ್ನ ಕೈಯಾರೆ ಅವರಿಗೆ ಊಟ ಮಾಡಿಸಿದ. ಮೊದಲು ಬೇಡ ಎಂದವರು ಆಮೇಲೆ ಅವನ ಹಠಕ್ಕೆ ಮಣಿದು ಊಟ ಮಾಡಿದರು. ತದನಂತರ ಅವರಿಗೆ ಕುಡಿಯಲು ನೀರು ಕೊಟ್ಟವ ಊಟದ ತಟ್ಟೆಯನ್ನು ಅಡುಗೆ ಕೋಣೆಯಲ್ಲಿಟ್ಟು ಕೈ ತೊಳೆದು ಬಂದ. ಅಮ್ಮ ಎಂದವ ಅವರ ಅಂಗೈಯಲ್ಲಿ ತನ್ನ ಅಂಗೈ ಇಟ್ಟು, ನಿನ್ನ ಮಗ ಈ ಒಂದು ವಿಷಯ ಬಿಟ್ಟು ಬೇರೆ ಯಾವ ವಿಷಯವನ್ನಾದರೂ ನಿನ್ನಿಂದ ಮುಚ್ಚಿಟ್ಟಿದ್ದಾನೋ ಹೇಳಮ್ಮ ಎಂದು ಪ್ರಶ್ನಿಸಿದಾಗ, ನನ್ನ ಮಗ ನನ್ನಿಂದ ಯಾವ ವಿಷಯನೂ ಮುಚ್ಚಿಡಲ್ಲ ಅಂದ್ಕೊಂಡಿದ್ದೆ, ಆದರೆ ಈಗ ನನ್ನ ಅನಿಸಿಕೆ ತಪ್ಪು ಅಂತ ಗೊತ್ತಾಯಿತು ಎಂದರು ಬೇಸರದಿಂದ. ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಮ್ಮ, ನಾನೇನು ಬೇಕು ಅಂತ ನಿನ್ನಿಂದ ವಿಷಯನ ಮುಚ್ಚಿಟ್ಟಿಲ್ಲ, ಅದಕ್ಕೆ ಬಲವಾದ ಕಾರಣವೂ ಇದೆ ಎಂದ ಅವರ ಕಣ್ಣುಗಳನ್ನೇ ನೋಡುತ್ತಾ. ಅವನು ಸುಳ್ಳು ಹೇಳುತ್ತಿಲ್ಲ ಎಂದು ಅರಿತವರು ಏನು ಕಾರಣ ಎಂದು ಕೇಳಿದರು. ಅಮ್ಮ, ನಾನು ಅವಳನ್ನು ತುಂಬ ಪ್ರೀತಿಸ್ತಿದ್ದೇನೆ, ಆದರೆ ಅವಳು ಎಂದಾಗ ಅವಳಿಗೆ ನೀನು ಇಷ್ಟ ಇಲ್ವಾ ಎಂದು ಪ್ರಶ್ನಿಸಿದರು. ಅವಳು ನನಗಿಂತ ಹೆಚ್ಚಾಗಿ ನನ್ನನ್ನು ಪ್ರೀತಿಸ್ತಾಳೆ, ಆದರೆ ಯಾವತ್ತೂ ಅದನ್ನು ನನ್ನ ಬಳಿ ಹೇಳ್ಕೊಂಡಿಲ್ಲ. ಅಷ್ಟೇ ಅಲ್ಲ, ಯಾವಾಗಲೂ ನನ್ನಿಂದ ದೂರವಿರುವ ಪ್ರಯತ್ನ ಮಾಡ್ತಾ ಇರ್ತಾಳೆ ಎಂದು ನಿಟ್ಟುಸಿರು ಬಿಟ್ಟ. ದೂರವಿರುವ ಪ್ರಯತ್ನ ಮಾಡ್ತಾಳೆ ಅಂತೀಯಾ? ನೀನು ಪ್ರೀತಿಸುವುದಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿಸ್ತಿದ್ದಾಳೆ ಅಂತೀಯಾ? ಅದು ಹೇಗೆ ಎಂದು ಕುತೂಹಲದಿಂದ ಪ್ರಶ್ನಿಸಿದವರಿಗೆ ಮುಗುಳ್ನಗೆ ಬೀರಿದವನು, ಪ್ರೀತಿಗೆ ಭಾಷೆ ಮುಖ್ಯ ಅಲ್ಲ, ಭಾವನೆಗಳು ಮುಖ್ಯ. ಅವಳ ಕಣ್ಗಳಲ್ಲಿ ನನ್ನ ಬಗ್ಗೆ ಯಾವ ಭಾವನೆ ಇದೆ ಅಂತ ಮೊದಲೇ ಗುರುತಿಸಿದ್ದೇನೆ ಎಂದ. ನನ್ನ ಮಗ ಒಳ್ಳೆ ಬಿಸ್ನೆಸ್ ಮ್ಯಾನ್ ಅಂದ್ಕೊಂಡಿದ್ದೆ, ಆದರೆ ಬರೀ ಬಿಸ್ನೆಸ್ ಮ್ಯಾನ್ ಅಷ್ಟೇ ಅಲ್ಲ, ಒಬ್ಬ ಕವಿಯೂ ಹೌದು ಅಂತ ಈಗ ಅನಿಸ್ತಿದೆ ಎಂದರು ನಗುತ್ತಾ. ಮತ್ತವರೇ, ಈಗ ಏನು ನಿನ್ನ ಪ್ಲ್ಯಾನ್ ಎಂದು ಕೇಳಿದರು. ಅವಳ ಬಾಯಿಯಿಂದಲೇ ನನ್ನನ್ನು ಪ್ರೀತಿಸ್ತಿರೋ ವಿಷಯನ ಹೇಳಿಸಬೇಕು, ಆಮೇಲೆ ನಿನ್ನ ಹತ್ರ ಅವಳ ವಿಷಯ ಹೇಳೋಣ ಅಂದ್ಕೊಂಡೆ, ಆದರೆ ಯಾವುದೂ ಆಗಲಿಲ್ಲ. ಅವಳು ಯಾಕೆ ಹೀಗೆ, ಅದಕ್ಕೆ ಕಾರಣ ಏನು ಅಂತ ನಂಗೆ ಗೊತ್ತಿಲ್ಲ. ಅವಳ ತಂದೆಗೆ ಹುಷಾರಿಲ್ಲ, ತಾಯಿ ಟೀಚರ್, ಅವಳು ಮನೆಯ ಹಿರಿಯ ಮಗಳು. ಅವಳಿಗೆ ಒಬ್ಬ ತಮ್ಮ ಮತ್ತು ತಂಗಿ ಇದ್ದಾರೆ. ಮನೆಯ ಜವಾಬ್ದಾರಿ ಅವಳ ಮೇಲಿದೆ. ಅದಕ್ಕೆ ನನ್ನಿಂದ ದೂರ ಇದ್ದಾಳಾ ಗೊತ್ತಿಲ್ಲ. ಕೆಲವು ತಿಂಗಳ ಹಿಂದೆ ಅವಳದೇ ಆದ ಬಿಸ್ನೆಸ್ ಶುರು ಮಾಡಿದ್ಲು. ಬಹುಶಃ ಈಗ ಅವಳ ಗಮನ ಪೂರ್ತಿ ಅದರ ಮೇಲಿದೆ ಅಂತ ಅನಿಸ್ತಿದೆ ಎಂದ. ಈ ಅವಳು ಅಂದರೆ ಯಾರು? ಅವಳಿಗೆ ಹೆಸರಿಲ್ವಾ ಎಂದು ಕೇಳಿದರು. ಇದೆ, ಅವಳ ಹೆಸರು ಶ್ರೀಯಾ ಅಂತ, ನಾನು ಶ್ರೀ ಅಂತ ಕರಿತೇನೆ ಎಂದ. ನಿಮ್ಮಿಬ್ಬರ ಹೆಸರಲ್ಲೂ ಶ್ರೀ ಇದೆ ಎಂದವರು, ಮೊದಲು ನೀನು ಊಟ ಮಾಡು, ಇಷ್ಟು ದಿನ ನೀನು ಪ್ರಯತ್ನ ಮಾಡಿದ್ದೆ ಅಲ್ವಾ, ಇನ್ನೂ ಎಲ್ಲ ಈ ಅಮ್ಮನಿಗೆ ಬಿಟ್ಬಿಡು, ಮುಂದೆ ಏನು ಮಾಡಬೇಕು ಅಂತ ನಾನು ನೋಡ್ತೇನೆ ಎಂದರು. ಅಮ್ಮ, ಅದು ಎಲ್ಲ ನಾನು ನೋಡ್ಕೊಳ್ತೇನೆ, ನೀನು ಚಿಂತೆ ಮಾಡಬೇಡ, ಆರಾಮಾಗಿರು ಎಂದು ಕೆನ್ನೆ ತಟ್ಟಿದವರು ಅವನಿಗೆ ಊಟ ತಂದರು. ಮೊದಲು ಊಟ ಮಾಡು. ತನ್ನ ತಾಯಿ ತನ್ನ ಜೊತೆಗಿದ್ದಾರೆ ಎಂದು ಅವನ ಧೈರ್ಯ ಇಮ್ಮಡಿಯಾಯಿತು. ಖುಷಿಯಿಂದಲೇ ಊಟ ಮಾಡಿದ. ಸರಸ್ವತಿಯವರು ತಮ್ಮ ಮನಸ್ಸಲ್ಲೇ ಏನೋ ನಿಶ್ಚಯಿಸಿ ಒಂದು ನಿರ್ಧಾರಕ್ಕೆ ಬಂದರು. ಮುಂದುವರಿಯುವುದು.